ನಾವು ಇವತ್ತು ಚಿತ್ರದುರ್ಗದ ಒಳಗಡೆ ಇದ್ವಿ, ಕೋಟೆ ಒಳಗಡೆ. ಬನ್ನಿ ಬನ್ನಿ ಸ್ನೇಹಿತರೆ, ಬನಶಂಕರಿ ಅಮ್ಮನವರ ದೇವಸ್ಥಾನಕ್ಕೆ ಎಂಟ್ರಿ ಕೊಡೋಣ. ಇಲ್ಲಿ ನೋಡಿ, ಅಮ್ಮನವರ ಪಾದಗಳನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮತ್ತೆ ಮುಂದೆ ಹೋಗೋಣ.
ದೇವಸ್ಥಾನ ನಮ್ದು ಓಪನ್ ಇರುತ್ತೆ ಸರ್, ಇನ್ನೊಂದು ಅರ್ಧ ಗಂಟೆ ಇರ್ತೀವಿ.
ಬನ್ನಿ, ಇವಾಗ ಸ್ವಾಮೀಜಿಯವರನ್ನ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ಕಾರ.
ಸ್ವಾಮಿಗಳೇ, ನಿಮ್ಮ ಹೆಸರು ತಿಳ್ಕೊಬೋದಾ?
ನಮ್ಮ ಹೆಸರು ಕ್ಯಾತಣ್ಣ ಅಂತೇಳಿ. ನಾವು ಇಲ್ಲೇ ಒಂದು 20 ವರ್ಷದಿಂದ ಪೂಜೆ ಮಾಡ್ಕೊಂಡು ಇಲ್ಲೇ ಪೂಜಾರಿಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಡೈಲಿ ಟೂರಿಸ್ಟ್ ಇರ್ತಾರೆ. ವಿಶೇಷ ಪೂಜೆ ಅಂದ್ರೆ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಇರುತ್ತೆ. ಡೈಲಿ ಬಾಗಿಲು ತೆಗೆದು ಬೆಳಿಗ್ಗೆ 10:30ರಿಂದ 6 ಗಂಟೆವರೆಗೆ ದೇವಸ್ಥಾನ ಓಪನ್ ಇರುತ್ತೆ. ಬನ್ನಿ ಒಳಗಡೆ. ನೋಡಿ ಅಮ್ಮ, ಇದು ಹಳೇದು ಬನಶಂಕರಿ ಅಮ್ಮನವರ ಮುಖ, ಡಮರು, ರೂಪಾಲಿ, ಖಡ್ಗ ಎಲ್ಲ ಭಿನ್ನ ಆಗಿದೆ. ಕಾರಣ ಏನಂದ್ರೆ ಹಿಂದೂ ಶಾಸ್ತ್ರ ಪ್ರಕಾರ ಭಿನ್ನ ಆಗಿರೋದು ಪೂಜೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ಅಮ್ಮನ 18/11/1983ನೇ ಇಸ್ವಿ ಶುಕ್ರವಾರ ದಿನ ಈ ಅಮ್ಮನ ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎರಡು ಬನಶಂಕರಿ, ಎರಡು ಅಮ್ಮನ ಪೂಜೆ ಮಾಡ್ತೀವಿ. ವಿಶೇಷವಾಗಿ ಜೋಡ್ ವಿಗ್ರಹ ಎಲ್ಲಿ ಇರೋದಿಲ್ಲ. ಇಲ್ಲಿ ಹಳೇದು ಅನ್ನೋ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಅಮ್ಮನ ಹಂಗೆ ಬಿಟ್ಟಿದ್ದಾರೆ. ಹಾಗಾಗಿ ಎರಡು ವಿಗ್ರಹನು ಈ ದೇವಸ್ಥಾನದಲ್ಲಿ ನೋಡ್ಬೋದು. ಯಾಕೆಂದ್ರೆ ಎಲ್ಲಾ ದೇವಸ್ಥಾನದಲ್ಲೂ ಒಂದೇ ವಿಗ್ರಹ ಇರುತ್ತೆ. ಇಲ್ಲಿ ವಿಶೇಷ ಏನಂದ್ರೆ ಪ್ರಾಚ್ಯ ವಸ್ತು ಅನ್ನೋ ಕಾರಣಕ್ಕೆ ಹಳೆ ವಿಗ್ರಹ ಹಂಗೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಎರಡು ವಿಗ್ರಹಗಳಿಗೂ ಪೂಜೆ ಆಗುತ್ತೆ. ವಿಶೇಷವಾಗಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಪೂಜೆ ಇರುತ್ತೆ. ಬನದ ಹುಣ್ಣಿಮೆ ದಿನ ರಥೋತ್ಸವ ಆಗುತ್ತೆ. ಶ್ರಾವಣ ಮಾಸದಲ್ಲಿ 4 ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ. ಕಾರ್ತಿಕದ 3ನೇ ಶುಕ್ರವಾರ ಅಮ್ಮನವರ ಕಾರ್ತಿಕೋತ್ಸವ ನಡೆಯುತ್ತೆ. ಮತ್ತೆ ಡಿಸೆಂಬರ್ ಅಲ್ಲಿ ನಮ್ದು ಮಕರ ಸಂಕ್ರಮಣ ದಿನ ವಿಶೇಷವಾದ ಪೂಜೆ ಆಗುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ ಅವತ್ತಿನ ದಿನ. ಇಲ್ಲಿ ವಿಶೇಷವಾಗಿ ಶ್ರಾವಣ ಕಾರ್ತಿಕದಲ್ಲಿ ವಿಶೇಷ ಪೂಜೆ ಇರುತ್ತೆ.
ವಿಶೇಷವಾಗಿ
ಧನುರ್ಮಾಸದಲ್ಲೂ ವಿಶೇಷ ಪೂಜೆ ಇರುತ್ತೆ. ಧನುರ್ಮಾಸದಲ್ಲಿ 5 ದಿನ ಮಾತ್ರ ಮಾಡ್ತೀವಿ. ಇಲ್ಲಿ ಯಾಕೆಂದ್ರೆ ದಿನ ಮಾಡಕ್ ಆಗಲ್ಲ. ಇಲ್ಲಿ 6 ಗಂಟೆ ಓಪನ್ ಇರೋದ್ರಿಂದ ನಾವು 6 ಗಂಟೆಗೆ ಬಂದ್ ಮಾಡಕ್ ಆಗಲ್ಲ ಅಂತೇಳಿ 5 ದಿನದಲ್ಲಿ ಮಾತ್ರ ಮಾಡ್ತೀವಿ. ಸಂಕ್ರಮಣ ದಿನ ಅನ್ನ ಸಂತರ್ಪಣೆ ಇರುತ್ತೆ, ಪ್ರಸಾದ ವ್ಯವಸ್ಥೆ ಇರುತ್ತೆ. ಜಾತ್ರೆ ಆಗಿರುತ್ತೆ. ಜಾತ್ರೆ ಆದ್ಮೇಲೆ ಸಂಕ್ರಮಣ ಬರುತ್ತೆ. ಒಂದೊಂದ್ಸರಿ ಮೊದಲು ಜಾತ್ರೆ ಬರುತ್ತೆ, ಆಮೇಲೆ ಸಂಕ್ರಮಣ ಬರುತ್ತೆ. ಒಂದೊಂದ್ಸರಿ ಸಂಕ್ರಮಣ ಮೊದಲು ಬರುತ್ತೆ, ಜಾತ್ರೆ ಆಮೇಲೆ ಬರುತ್ತೆ. ಹಿಂಗೆ ಹೆಚ್ಚು ಕಡಿಮೆ ಆಗ್ತಿರುತ್ತೆ. ಬನದ ಹುಣ್ಣಿಮೆ ದಿನ ಅಮ್ಮನ ಜಾತ್ರೆ ಆಗುತ್ತೆ, ರಥೋತ್ಸವ ಆಗುತ್ತೆ. ಮೊದಲನೇ ದಿನ ತೈಲಾಭಿಷೇಕ, ರಥೋತ್ಸವಕ್ಕೆ ತೈಲಾಭಿಷೇಕ ಆಗುತ್ತೆ, ಅಮ್ಮನವ್ರ ಕಂಕಣ ಕಟ್ತೀವಿ. ಎರಡನೇ ದಿನ ರಥೋತ್ಸವ ಆಗುತ್ತೆ, ಅಮ್ಮನವ್ರಿಗೆ ಇನ್ನೊಂದ್ ದಿನ ಕಂಕಣ ವಿಸರ್ಜನೆ ಮಾಡ್ತೀವಿ. 3 ದಿನ ಪ್ರೋಗ್ರಾಮ್ ಇರುತ್ತೆ.
ಸ್ವಾಮಿ, ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ, ಡೈಲಿ ಪೂಜೆ ಇರುತ್ತೆ ಇಲ್ಲಿ?
ಅಮ್ಮ, ಇಲ್ಲಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತೆ ಯಾರಾದ್ರೂ ಅಪೇಕ್ಷೆ ಪಟ್ರೆ ಅವತ್ತು ವಿಶೇಷ ಪೂಜೆ ಮಾಡ್ತೀವಿ. ಡೈಲಿ 10:30ರಿಂದ ಸಾಯಂಕಾಲ 6 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಇದು ಟೂರಿಸಂ ಪ್ಲೇಸ್ ಆಗಿರೋದ್ರಿಂದ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಓಪನ್ ಇರುತ್ತೆ. ಮಧ್ಯಾಹ್ನ ಏನಾದ್ರೂ ನಾವು ಊಟಕ್ಕೆ ಹೋಗಿದ್ರೆ 1 ಗಂಟೆ ಕ್ಲೋಸ್ ಮಾಡಿರ್ತೀವಿ. ವಾರದ ದಿನ ಮಾತ್ರ ಕ್ಲೋಸ್ ಮಾಡಲ್ಲ. ಡೈಲಿ ದೇವಸ್ಥಾನ ಓಪನ್ ಇರುತ್ತೆ.
ದಿನದಲ್ಲಿ 24 ಗಂಟೆ
ಓಪನ್ ಇರುತ್ತೆ, 12 ಗಂಟೆ ಇರುತ್ತೆ. ಬೆಳಿಗ್ಗೆ 6ರಿಂದ ಸಾಯಂಕಾಲ 6ವರೆಗೂ ಕ್ಲೋಸ್ ಆಗುತ್ತೆ. ಕ್ಲೋಸಿಂಗ್ ಟೈಮ್ ಅಲ್ಲಿ ಯಾವುದೇ ಭಕ್ತಾದಿಗಳಿಗೆ ಎಂಟ್ರಿ ಇರೋದಿಲ್ಲ. ಬೆಳಿಗ್ಗೆ 6ರಿಂದ ಸಾಯಂಕಾಲ 6 ಅಷ್ಟೇ ಇರುತ್ತೆ.
ನಮಸ್ತೆ ಸ್ವಾಮಿ.
ನಮಸ್ಕಾರ ಅಮ್ಮ.
ನಮಸ್ಕಾರ ಸ್ನೇಹಿತರೆ, ಇಷ್ಟು ಹೊತ್ತು ಬನಶಂಕರಿ ಅಮ್ಮನವರ ದೇವಸ್ಥಾನದ ಬಗ್ಗೆ ತಿಳ್ಕೊಂಡಿದ್ದೀರಾ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.